ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಕಾರಣಕ್ಕೆ ಈಗಾಗಲೇ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಆ ನ್ಯೂಸ್ ಏನು, ಯಾವೆಲ್ಲ ಸ್ಟಾಕ್ಗಳಿಗೆ ಈ ನ್ಯೂಸ್ ಇಂದ ಬೆನಿಫಿಟ್ ಆಗ್ಬೋದು, ಯಾವೆಲ್ಲ ಸ್ಟಾಕ್ಗಳಲ್ಲಿ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ, ಅದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಬಂದಿರೋಂಥ ನ್ಯೂಸ್ ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ನ್ಯೂಸ್. ಈಗಾಗಲೇ ನೀವು ಇವತ್ತಿನ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು. ಸೊ ಮೆಜಾರಿಟಿ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಆದ್ರೆ ಫೈನಲ್ ಔಟ್ಕಮ್ ಬಂದಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಆದ್ರೆ ಈ ರೀತಿ ಔಟ್ಕಮ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಈಗಾಗಲೇ ಇತ್ತು. ಹಾಗಾಗಿ ಸ್ಟಾಕ್ಗಳಲ್ಲಿ ಇವತ್ತು ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡೋಣ ಬನ್ನಿ ಆ ನ್ಯೂಸ್ ಏನು ಅಂತ. ಗೆಳೆಯರು ನೋಡಬಹುದು, Defence Acquisition Council approves project worth rupees eighty four thousand five sixty crore. ಈ ಡಿ ಎ ಸಿ ಅಥವಾ ಡಿಫೆನ್ಸ್ ಅಕ್ವಿಸೇಷನ್ ಕೌನ್ಸಿಲ್ ಬಗ್ಗೆ ನೀವು ಈಗಾಗಲೇ ಕೇಳಿದ್ದೀರಿ, ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಸೊ ಇವತ್ತು ಎಂಬತ್ನಾಲ್ಕು ಸಾವಿರದ ಐನೂರ ಅರವತ್ತು ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಅನ್ನ ಅಪ್ರೂವ್ ಮಾಡಿದೆ. ಅಂದ್ರೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಪ್ರೊಕ್ಯೂರ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಇದನ್ನ ಸ್ವತಃ ಡಿಫೆನ್ಸ್ ಮಿನಿಸ್ಟ್ರಿನೇ ಪ್ರೆಸ್ ರಿಲೀಸ್ ಅಲ್ಲಿ ಹೇಳಿದೆ ಇವತ್ತು, ಅದನ್ನ ನೋಡಬಹುದು. ಸೊ ಇಲ್ಲಿ ನೋಡಬಹುದು, the capital acquisition proposals cleared by the D A C include air defence. Air defence ಗೆ ಸಂಬಂಧಪಟ್ಟಂತೆ ಟ್ಯಾಕ್ಟಿಕಲ್ ಕಂಟ್ರೋಲ್ ರಾಡಾರ್, ರಾಡಾರ್ಸ್ ಗೆ ಸಂಬಂಧಪಟ್ಟಂತೆ ಹೆವಿ ವೆಯ್ಟ್ ಟಾರ್ಪೆಡೋಸ್, ಹಾಗೆ medium range maritime reconnaissance and multi mission maritime aircraft, flight refueller aircraft and software defined radar sorry radios. So ಇಷ್ಟಕ್ಕೆ ಸಂಬಂಧಪಟ್ಟಂತೆ ಈ ಅಪ್ರೂವಲ್ ಅನ್ನ ಕೊಟ್ಟಿರೋದು ಎಂಬತ್ನಾಲ್ಕು ಸಾವಿರದ ಐನೂರ ಅರವತ್ತು ಕೋಟಿ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಸ್ಟಾಕ್ ಗಳಿಗೂ ಕೂಡ ಇದರ ಲಾಭ ಸಿಗುತ್ತೆ. ಜೊತೆಗೆ ನೋಡಬಹುದು, the D A C gave approval to procure new generation of anti tank mines having seismic sensor and provision of remote deactivation with additional safety features, the ministry said. New generation anti tank mines ಕೂಡ ಇದರಲ್ಲಿ ಸೇರ್ಕೊಳ್ಳುತ್ತೆ. ಸೊ ಇಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ವಿಡಿಯೋ ಪಾಸ್ ಮಾಡ್ಕೊಂಡು ಓದ್ಕೊಳ್ಬಹುದು. ಹಾಗೆ ಬಜೆಟ್ ವಿಚಾರಕ್ಕೆ ಬರೋದಾದ್ರೆ ಆರು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಕೋಟಿ ಡಿಫೆನ್ಸ್ ಸೆಕ್ಟರ್ಗೆ ಈ ಸಲ ಸರ್ಕಾರ ಎತ್ತಿಟ್ಟಿತ್ತು. ಅದರಲ್ಲಿ four point seven two percent higher than the previous year. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ four point seven two percent ಜಾಸ್ತಿ ಕೂಡ ಮಾಡಿತ್ತು ಡಿಫೆನ್ಸ್ ಬಜೆಟ್ ಅನ್ನ. ಹಾಗೆ ಓವರ್ ಆಲ್ ಬಜೆಟ್ ನ ತರ್ಟೀನ್ ಪರ್ಸೆಂಟ್ ಅನ್ನ ಡಿಫೆನ್ಸ್ ಗೆ ಸರ್ಕಾರ ಅಲೋಕೇಟ್ ಮಾಡಿದೆ. ಸೊ ಇದೆಲ್ಲನೂ ಕೂಡ ಈಗಾಗಲೇ ಬಂದಿದ್ದಂತದ್ದು. ಸೊ ಈಗ ಹೊಸದಾಗಿ ಬಂದಿರುವಂತ ನ್ಯೂಸ್ ಅಂತಂದ್ರೆ ಇದು ಎಂಬತ್ನಾಲ್ಕು ಸಾವಿರದ ಐನೂರ ಅರವತ್ತು ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಗೆ ಅಪ್ರೂವಲ್ ಸಿಕ್ಕಿರೋದು. ಸೊ ಇದರಿಂದ ಯಾವ ಸ್ಟಾಕ್ ಗಳಿಗೆ ಬೆನಿಫಿಟ್ ಆಗ್ಬೋದು? ಸೊ ನಾವ್ ಈಗಾಗಲೇ ಸಾಕಷ್ಟು ಸಲ ಡಿಫೆನ್ಸ್ ಸ್ಟಾಕ್ ಗಳನ್ನ ಕವರ್ ಮಾಡಿದೆ. ಸೊ ಇಲ್ಲಿ ಡೈರೆಕ್ಟ್ ಬೆನಿಫಿಟ್ ಆಗುವಂತಹ ಸ್ಟಾಕ್ ಗಳು ಕೂಡ ಇರುತ್ತವೆ, ಇಂಡೈರೆಕ್ಟ್ ಆಗಿ ಬೆನಿಫಿಟ್ ಆಗುವಂತಹ ಸಾಕಷ್ಟು ಸ್ಟಾಕ್ ಗಳಿರುತ್ತೆ. ಸೊ ನಾವೀಗಾಗಲೇ ನೋಡಿದ್ವಿ ಏರ್ ಡಿಫೆನ್ಸ್ ಅಂತ. ಏರ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಸಂಬಂಧಪಟ್ಟಂತ ಆರ್ಡರ್ ಸಿಗುತ್ತೆ. ಹಾಗೆ ರಡಾರ್ಗಳು, ರಡಾರ್ಗಳಲ್ಲಿ ಯಾವ ಕಂಪನಿ ಕೆಲಸ ಮಾಡುತ್ತೆ, ಬಿ ಎಲ್ ಇದೆ. ನಾನು ಈ ಹಿಂದೆ ಕಂಪನಿಯ ವೆಬ್ಸೈಟ್ ಗೆ ಹೋಗಿ ಡೈರೆಕ್ಟ್ ಆಗಿ ತೋರಿಸಿದ್ದೀನಿ. ಸೊ ನೀವು ಮಾಡ್ಬೇಕಾಗಿರೋದಿಷ್ಟೇ, ಕಂಪನಿಗಳ ವೆಬ್ಸೈಟ್ ಗೆ ಹೋಗಿ, ನಾನು ಈಗೇನು ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಆ ಕಂಪನಿಗಳ ವೆಬ್ಸೈಟ್ ಗೆ ವಿಸಿಟ್ ಮಾಡಿ. ಸೊ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ನಿಮಗೆ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋ ಅಂತ ಮಾಹಿತಿ ಸಿಗುತ್ತೆ. ಆಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಈ ಎಂಬತ್ನಾಲ್ಕು ಸಾವಿರ ಕೋಟಿಯಲ್ಲಿ ಈ ಕಂಪನಿಗೆ ಏನಾದರೂ ಬರ್ಬೋದಾ ಅಂತ. ಹಾಗೆ ಡೈರೆಕ್ಟ್ ಆಗಿ ಕೆಲವೊಂದ್ಸಲ ಬರದೇ ಇರ್ಬೋದು, ಬಟ್ ಇಂಡೈರೆಕ್ಟ್ ಆಗಿ ಸಾಕಷ್ಟು ಸಣ್ಣ ಪುಟ್ಟ ಸ್ಪೇರ್ ಪಾರ್ಟ್ಸ್ ಅನ್ನು ಕೂಡ ಹಲವು ಕಂಪನಿಗಳು ಮಾಡ್ಕೊಡ್ತವೆ. ಸೊ ಅಂತಹ ಕಂಪನಿಗಳಿಗೂ ಕೂಡ ಇಂಡೈರೆಕ್ಟ್ ಆಗಿ ಬೆನಿಫಿಟ್ ಆದೇ ಆಗುತ್ತೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಇದರಲ್ಲಿ ಮೇನ್ಲಿ ಕೆಲವು ಸ್ಟಾಕ್ ಗಳಿಗೆ ಮಾತ್ರ ಬೆನಿಫಿಟ್ ಆಗುತ್ತೆ. ಆದ್ರೆ ನಾನು ಅವಾಗಲೇ ಹೇಳ್ದಾಗೆ ಇಂಡೈರೆಕ್ಟ್ ಆಗಿ ಹಲವು ಸ್ಟಾಕ್ ಗಳಿಗೆ ಬೆನಿಫಿಟ್ ಆಗುತ್ತೆ. ಸೊ ನಾವೀಗ ಓವರ್ ಆಲ್ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಕಂಪನಿಗಳ ಬಗ್ಗೆ ಒಂದು ಓವರ್ ವ್ಯೂ ಮಾಡ್ಕೊಂಡು ಬರೋಣ. ಸೊ ನಮ್ಗಾಗ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಮೊದಲನೇದಾಗಿ ಎಚ್ ಎ ಎಲ್ ಗೆ ಇದರ ಬೆನಿಫಿಟ್ ಸಿಗುತ್ತೆ. ಯಾಕಂದ್ರೆ ಏರ್ ಕ್ರಾಫ್ಟ್ ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನಾವು ಈಗಾಗಲೇ ಆ ನ್ಯೂಸ್ ಅಲ್ಲೇ ನೋಡಿದ್ವಿ. ಸೊ ಇದರ ಸೋಲ್ ಬೆನಿಫಿಟ್ ಖಂಡಿತ ಹಿಂದೂಸ್ತಾನ್ ಏರೋನಾಟಿಕ್ಸ್ ಗೆ ಸಿಗುತ್ತೆ. ಇವತ್ತು ಆ ನ್ಯೂಸ್ ಇತ್ತು, ನ್ಯೂಸ್ ನ ಕಾರಣಕ್ಕೆ ಇವತ್ತು ನಾವು ನೋಡಬಹುದು one point seven five percent positive performance ಕೂಡ ಕಂಡು ಬಂದಿದೆ. ಇಲ್ಲೆಲ್ಲ ನೋಡಬಹುದು, H L B L stock rise two percent amid Defence Acquisition Council's likely nod. ಇಲ್ಲೂ ಕೂಡ ನೋಡಬಹುದು, ಇದೆಲ್ಲಾನು ಕೂಡ ಫೈನಲೈಸ್ ಆಗೋದಕ್ಕಿಂತ ಮುಂಚೆ ಬಂದಂತ ನ್ಯೂಸ್ಗಳು. ಸೊ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈಗಾಗಲೇ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇಂದ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಸೊ ಇದಕ್ಕೆ ಬೆನಿಫಿಟ್ ಇರುತ್ತೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನ ನೀವು ನೋಡಬಹುದು, ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಈಗ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one thirty three percent returns ಅನ್ನ ಕೊಟ್ಟಿದೆ. ಹಾಗೆ ನೋಡಬಹುದು, ಆಲ್ಮೋಸ್ಟ್ ಒಂದೂವರೆ ಎರಡು ತಿಂಗಳಿಂದ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಂತದ್ದು ರೈಟ್ ಟೈಮ್ ಅಂತ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು ಯಾವ ರೀತಿ ಇದೆ ಅಂತ. ತುಂಬಾ ಜನ ರ್ಯಾಲಿ ಬಂದಾಗ ಇನ್ವೆಸ್ಟ್ ಮಾಡ್ತಾರೆ. ಸೊ ರ್ಯಾಲಿ ಬಂದಾಗಲ್ಲ, ಈ ರೀತಿ ಇದ್ದಾಗ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ನೋಡಿದ್ರೆ ಆಲ್ಮೋಸ್ಟ್ ಇಲ್ಲಿಂದನೂ ಕೂಡ ಸೇಮ್ ಇದೇ ರೇಂಜ್ ಬೌಂಡ್ ಅಲ್ಲಿ ಟ್ರೇಡ್ ಆಗ್ತಿದೆ ಲಾಸ್ಟ್ ಇಯರ್ ಡಿಸೆಂಬರ್ ಇಂದ ಕೂಡ. ಸೊ ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗೋದು ರೈಟ್ ಟೈಮ್ ಅಂತಾನೆ ಅಂದ್ಕೊಳ್ಬಹುದು ಒಳ್ಳೆ ಸ್ಟಾಕ್ ಗಳಲ್ಲಿ. ಸೊ ಖಂಡಿತ ಎಚ್ ಎ ಎಲ್ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಏಟ್ ತರ್ಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಯಾವ ರೀತಿ ಇದೆ ಅಂತ. Four forty three over all ಸಿಕ್ಕಿದೆ ಎರಡ್ ಸಾವಿರದ ಹದಿನೆಂಟರ ಮಾರ್ಚ್ ಇಂದ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಸ್ಟಡಿ ಮಾಡಬಹುದು, ಇದಕ್ಕೆ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಮೇ ಬಿ ನಾಳೆ ಅಥವಾ ನಾಡಿದ್ರಲ್ಲಿ ಡೀಟೇಲ್ ಮಾಹಿತಿ ಕೂಡ ಸಿಗ್ಬೋದು, ಯಾವ ಕಂಪನಿಗೆ ಎಷ್ಟು ಕೋಟಿ ಆರ್ಡರ್ ಈ ಎಂಬತ್ನಾಲ್ಕು ಸಾವಿರ ಕೋಟಿಗೆ ಹೋಗುತ್ತೆ ಅನ್ನೋಂತ ಮಾಹಿತಿ ಕೂಡ ಬರ್ಬೋದು. ಸೊ ಈಗ ಸದ್ಯಕ್ಕೆ ಎಂಬತ್ನಾಲ್ಕು ಸಾವಿರ ಕೋಟಿ ಅಪ್ರೂವಲ್ ಅನ್ನ ಕೊಟ್ಟಿದ್ದಾರೆ ಅನ್ನೋಂತ ಮಾಹಿತಿ ಬಂದಿತ್ತು. ಅದನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ನೋಡೋಣ, ನಾಳೆ ನಾಡಿದ್ರಾಗ ಏನಾದ್ರು ಅದು ಡೀಟೇಲ್ ಬಂದ್ರೆ ಸೊ ಅದನ್ನು ಕೂಡ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. Next B E L, so one percent positive performance ಅನ್ನ ಕೊಟ್ಟಿದೆ ಇವತ್ತು ಸ್ಟಾಕ್ ಅಲ್ಲಿ. ಸೊ ಇನ್ ಕೇಸ್ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, one point three seven lakh ಕ್ರೋರ್ಗೆ ತಲುಪಿದೆ. ಬಿ ಇ ಎಲ್ ನ ಮಾರ್ಕೆಟ್ ಕ್ಯಾಪ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ninety four ninety five percent. Same ಇಲ್ಲೂ ಕೂಡ ನೋಡಬಹುದು, ಲಾಸ್ಟ್ ಜನವರಿ ಒಂದನೇ ತಾರೀಕಿಂದ ಕೂಡ ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಮಧ್ಯೆ ಡೌನ್ ಕೂಡ ಆಗಿತ್ತು. ಸೊ ಅದ ನಂತರ ಈಗ ಕಮ್ ಬ್ಯಾಕ್ ಕೂಡ ಮಾಡಿದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ನಮಗೆ ಜನರೇಟ್ ಆಗಿದೆ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಎಮ್ಟಾರ್ ಟೆಕ್ನಾಲಜೀಸ್, ಇಲ್ಲಿ ನೋಡಬಹುದು ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಇವತ್ತು ಕಂಡು ಬಂದಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಐದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ ಫೈವ್ ಇಯರ್ಸ್ ಅಲ್ಲಿ. ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಏಯ್ಟಿ ನೈನ್ ಅಥವಾ ನೈಂಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಈ ಕಂಪನಿಯಲ್ಲಿ ಇನ್ನೂ ಒಂದು ಬೆನಿಫಿಟ್ ಇದೆ, ಅದೇನಂದ್ರೆ ಈ ಕಂಪನಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇನ್ ಕೇಸ್ ನೀವು ಈ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಇನ್ನೊಂದಷ್ಟು ಮಾಹಿತಿ ಗೊತ್ತಾಗುತ್ತೆ. ನೋಡ್ಬೋದು ನೀವು ಇಲ್ಲಿ ಸಿವಿಲಿಯನ್ ನ್ಯೂಕ್ಲಿಯರ್ ಪವರ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಬಿಸ್ನೆಸ್ ಸೆಗ್ಮೆಂಟ್ಸ್ಗೆ ಬಂದ್ರೆ ಸ್ಪೇಸ್ ಅಲ್ಲಿ ಇದೆ, ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅಲ್ಲಿ ಇದೆ, ಕ್ಲೀನ್ ಎನರ್ಜಿನಲ್ಲಿದೆ, ball screws and roller screws ಅಲ್ಲಿ ಕೆಲಸ ಮಾಡುತ್ತೆ. Other segments especially marine. So future ತುಂಬಾ ಚೆನ್ನಾಗಿರುವಂತಹ ಸೆಕ್ಟರ್ ಇದು. ಎಸ್ಪೆಷಲಿ ಕ್ಲೀನ್ ಎನರ್ಜಿ ಆಗ್ಬೋದು, ಡಿಫೆನ್ಸ್ ಏರೋಸ್ಪೇಸ್ ಆಗ್ಬೋದು, ಸ್ಪೇಸ್ ಆಗ್ಬೋದು, ಸಿವಿಲಿಯನ್ ನ್ಯೂಕ್ಲಿಯರ್ ಪವರ್ ಆಗ್ಬೋದು. ಸೊ ಫ್ಯೂಚರ್ ಚೆನ್ನಾಗಿರುವಂತಹ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ ಆಗಿದ್ರು ಕೂಡ ಈ ಕಂಪನಿ ಕೆಲಸ ಮಾಡುವಂತಹ ಸೆಕ್ಟರ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಕ್ಟರ್. ನೋಡಬಹುದು, drone, solar power, wind power, ball screws and roller screws, ತುಂಬಾ ಒಳ್ಳೆ ಬಿಸ್ನೆಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಇಂತಹ ಕಂಪನಿಗಳನ್ನ ಆರಾಮಾಗಿ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆದ್ರೆ ರಿಸ್ಕ್ ಏನಪ್ಪಾ ಅಂತಂದ್ರೆ ಸಣ್ಣ ಕಂಪನಿಗಳು. ಯಾಕೆ ಅಂತಂದ್ರೆ ಸಣ್ಣ ಕಂಪನಿಗಳಲ್ಲಿ ಕರೆಕ್ಷನ್ ಕೂಡ ದೊಡ್ಡ ಮಟ್ಟದಲ್ಲಿರುತ್ತೆ. ಸೊ ನಿಮ್ಗೆ ನೀವು ಈ ಕಂಪನಿಯ ಕರೆಕ್ಷನ್ ನೋಡೋದು ನೋಡ್ಬೋದು, ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಹಾಗೆ ಕಮ್ ಬ್ಯಾಕ್ ಮಾಡ್ತು, ಇಲ್ಲಿ ಮೇಲೆ ಬಂತು ಟಾಪ್ಗೆ, ಅದರ ನಂತರ ನೋಡ್ಬೋದು ತರ್ಟಿ ಪರ್ಸೆಂಟ್ ಡೌನ್ ಇದೆ ಈಗಲೂ ಕೂಡ. ಸೊ ಈ ರೀತಿ ಕರೆಕ್ಷನ್ಗಳು ಕೂಡ ಬರ್ತಾ ಇರುತ್ತೆ. ಇತ್ತೀಚಿನ ರಿಸಲ್ಟ್ ಕೂಡ ನೋಡಿದ್ವಿ ನಾವು, ಸ್ವಂತ ಬಿಗ್ ನಂಬರ್ಸ್ ಏನಾಗಿರ್ಲಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, more than twenty percent down fall ಇತ್ತು ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರು ಕೂಡ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ಕರೆಕ್ಷನ್ಗಳು ಕೂಡ ಬರ್ತಾ ಇರುತ್ತೆ. ಇದು ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಕಾಮನ್ ಆಗಿ ಕಂಡು ಬರುವಂತಹ ಸಮಸ್ಯೆ. ಇದೇನು ಬರೀ ಎಂಟಾರ್ ಟೆಕ್ನಾಲಜೀಸ್ಗೆ ಮಾತ್ರ ಸೀಮಿತ ಅಲ್ಲ, ನೀವು ಯಾವುದೇ ಕಂಪನಿಯನ್ನ ಸೆಲೆಕ್ಟ್ ಮಾಡಿ, ಸಣ್ಣ ಕಂಪನಿ ಆದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ರಿಸ್ಕ್ ಅಂದ್ರೆ ಇದೇ ರಿಸ್ಕ್, ಕರೆಕ್ಷನ್ ರಿಸ್ಕ್. ಹಾಗೆ ಬಿಸ್ನೆಸ್ ಅಲ್ಲೂ ಕೂಡ ರಿಸ್ಕ್ ಇರುತ್ತೆ. ಕೆಲವೊಂದ್ಸಲ hundred percent two hundred percent jump ಆಗ್ಬಿಡುತ್ತೆ ಕಂಪನಿಯ ಪ್ರಾಫಿಟ್, ಕೆಲವೊಂದ್ಸಲ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಆಗ್ಬಿಡುತ್ತೆ. ಸೊ ಆ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಹಾಗಾಗಿ ಆ ರಿಸ್ಕ್ ಎಲ್ಲ ಅರ್ಥ ಮಾಡ್ಕೊಂಡು ನಾವು ಮುಂದುವರಿಬೇಕಾಗುತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಆದ್ರೆ ಕಂಪನಿ ಕೆಲಸ ಮಾಡುವಂತಹ ಸೆಗ್ಮೆಂಟ್ಗಳು ತುಂಬಾನೇ ಫ್ಯೂಚರ್ ಚೆನ್ನಾಗಿರುವಂತಹ ಸೆಗ್ಮೆಂಟ್ಗಳು. ಸೊ ಆ ಕಾರಣಕ್ಕಾಗಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈಗಾಗಲೇ ಕೆಲವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ, ಖಂಡಿತ ಅಂತವ್ರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಭಾರತ್ ಡೈನಾಮಿಕ್ಸ್, ಇಲ್ಲೂ ಕೂಡ ಅರೌಂಡ್ ಟೂ ಪರ್ಸೆಂಟ್ ಅಥವಾ ತ್ರೀ ಪರ್ಸೆಂಟ್ ಹತ್ರ ರ್ಯಾಲಿ ಇವತ್ತು ಕಂಡು ಬಂದಿದೆ. ನೋಡಬಹುದು, ಕೊನೆಯಲ್ಲಿ ಒಂದು ಸ್ಪೈಕ್ ಕೂಡ ಕಂಡು ಬಂದಿದೆ, ಅದ ನಂತರ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ. ಹಾಗೆ ಅದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಫೈವ್ ಸೆವೆಂಟಿ ಸಿಕ್ಸ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಇದೇ ರೀತಿ ಇದೆ ನೋಡಬಹುದು. ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಭರತ್ ಫೋರ್ಜ್, ಕಲ್ಯಾಣಿ ಗ್ರೂಪ್ ನ ಕಂಪನಿ, ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ತರ್ಟಿ ಒನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಅಸ್ತ್ರ ಮೈಕ್ರೋವೇವ್, ತುಂಬಾ ಜನ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಇವತ್ತು ನೋಡಬಹುದು ಐದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ಒಂದು ಸಣ್ಣ ಕಂಪನಿ, ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one forty two percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ಫಿಫ್ಟಿ ಫೈವ್ ಪರ್ಸೆಂಟ್ ನೋಡ್ಬೋದು. ಇಲ್ಲೂ ಕೂಡ ಕರೆಕ್ಷನ್ ಗಳನ್ನ ಯಾವ ರೀತಿ ಇರ್ತವೆ ಅಂತ, ಮೂವತ್ತೈದು ಮೂವತ್ತಾರು ಪರ್ಸೆಂಟ್.
ಸೊ ಈಸಿಯಾಗಿ ಸಣ್ಣ ಕಂಪನಿಗಳು ಇಪ್ಪತ್ತು, ಮೂವತ್ತು, ನಲವತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ತವೆ. ಸೊ ಆ ಕರೆಕ್ಷನ್ಗಳಿಗೂ ಕೂಡ ನೀವು ರೆಡಿ ಇರಬೇಕಾಗುತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ತುಂಬಾ ಜನ ಇನ್ವೆಸ್ಟ್ ಮಾಡುವಾಗ ಯೋಚನೆ ಮಾಡಲ್ಲ, ರ್ಯಾಲಿ ಬರ್ತಾ ಇದೆ, ಒನ್ ಇಯರ್ ಅಲ್ಲಿ ನಮಗೆ ಒನ್ ಫಾರ್ಟಿ ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ, ಸೊ ಅದನ್ನ ನೋಡ್ತಾರೆ, ಜಸ್ಟ್ ಜಂಪ್ ಆಗ್ತಾರೆ. ಅದ್ರ ನಂತರ ಡೌನ್ ಫಾಲ್ ಆದಾಗ ಭಯ ಪಡ್ತಾರೆ, ಜೊತೆಗೆ ಕೆಲವು ಸಲ ಲಾಸ್ ಬುಕ್ ಮಾಡಿ ಎಕ್ಸಿಟ್ ಕೂಡ ಆಗ್ಬಿಡ್ತಾರೆ. ಸೊ ಅದ ನಂತರ ಅದೇ ಸ್ಟಾಕ್ ಕಮ್ ಬ್ಯಾಕ್ ಮಾಡುತ್ತೆ. ಸೊ ಆಗ ಮತ್ತೆ ಬರ್ತಾರೆ, ಅಯ್ಯೋ ನಾನು ಹೋಲ್ಡ್ ಮಾಡಿದ್ರೆ ರಿಟರ್ನ್ ಸಿಗ್ತಾ ಇತ್ತಲ್ಲ ಅಂತ. So ಮತ್ತೆ ಹೈಯರ್ ಲೆವೆಲ್ ಅಲ್ಲಿ ಅಗೇನ್ ಎಂಟರ್ ಆಗ್ತಾರೆ. ಮತ್ತೊಂದ್ ಸ್ವಲ್ಪ ದಿನ ಆದ್ಮೇಲೆ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದ್ರೆ ಮತ್ತೆ ಎಕ್ಸಿಟ್ ಆಗ್ತಾರೆ. ಒಂದ್ಸಲ ಅನುಭವಿಸಿದ ನಮ್ಮ ಮತ್ತೆ ಅದರಿಂದ ಪಾಠ ಕಲಿಯೋದಿಲ್ಲ, ಅಗೇನ್ ಅದನ್ನೇ ರಿಪೀಟ್ ಮಾಡ್ತಾರೆ. ಈ ರೀತಿ ರಿಪಿಟೇಷನ್ ಮಾಡ್ತಾ ಹೋದ್ರೆ ಮಿಸ್ಟೇಕ್ಸ್ ಅನ್ನ ಖಂಡಿತ ಮಾರ್ಕೆಟ್ ಅಲ್ಲಿ ಲಾಸ್ ಮಾಡ್ಕೊಳ್ಳೋದು ಗ್ಯಾರಂಟಿ. ಹಾಗಾಗಿ ನಾವು ಮಾಡಿದ ತಪ್ಪಿನಿಂದ ಪಾಠ ಕಲಿಬೇಕು ಬಿಟ್ರೆ ಅದನ್ನ ಮತ್ತೆ ರಿಪೀಟ್ ಮಾಡಬಾರ್ದು. ಯಾಕಂದ್ರೆ ಒಂದ್ಸಲ ತಪ್ಪನ್ನ ಮಾಡ್ತಾರೆ, ಅದು ಸಹಜ, ಎಲ್ಲರೂ ಕೂಡ ಮಾಡ್ಬೋದು. ಬಟ್ ಆ ತಪ್ಪಿನಿಂದ ಪಾಠ ಕಲಿಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಸೊ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಅದೆಲ್ಲನೂ ಕೂಡ ತಿಳ್ಕೊಂಡೇ ಮಾಡಬೇಕು. ಹಾಗಾಗಿನೇ ಕೆಲವು ಸಲ ನಾನಂತೂ ಬಿಗಿನರ್ಸ್ ಆಗಿದ್ರೆ ನೀವು ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ಅವಾಯ್ಡ್ ಮಾಡಿ, ಮೈಕ್ರೋ ಕ್ಯಾಪ್ ಕಂಪನಿಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಹೊಸಬ್ರು ಲಾರ್ಜ್ ಕ್ಯಾಪ್ ಬ್ಲೂ ಚಿಪ್ ಕಂಪನಿಗಳನ್ನ ಸೆಲೆಕ್ಟ್ ಮಾಡೋದು ಬೆಟರ್. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ಬೋದು. ಯಾಕಂದ್ರೆ ಒಂದ್ ಸ್ವಲ್ಪ ದಿನ, ಒಂದ್ ವರ್ಷ ಎರಡು ವರ್ಷ ಮಾರ್ಕೆಟ್ ಅಲ್ಲಿ ಅನುಭವ ಆಯ್ತು ಅಂತಂದ್ರೆ ನೀವು ಆಮೇಲೆ ಸ್ಮಾಲ್ ಕ್ಯಾಪ್ ಮೈಕ್ರೋ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಮಾರ್ಕೆಟ್ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತೀರಿ ಅಷ್ಟರಲ್ಲಿ ಒಂದಷ್ಟಾದ್ರೂ. ಸೊ ಆಗ ಭಯ ಪಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಅಂತ ಸಮಯದಲ್ಲಿ ಲಾಸ್ ಮಾಡ್ಕೊಳ್ಳಲ್ಲ. ಸೊ ನೆಕ್ಸ್ಟ್ ಸ್ಟಾಕ್ಗೆ ಬರೋಣ ಬನ್ನಿ. ನೆಕ್ಸ್ಟ್ ಡೇಟಾ ಪ್ಯಾಟರ್ನ್ಸ್ ನೋಡಬಹುದು. ಇವತ್ತು ಎಂಟೂವರೆ ಪರ್ಸೆಂಟ್ ಅಥವಾ ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸಣ್ಣ ಕಂಪನಿ, ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಅಥವಾ ಟ್ವೆಂಟಿ ನಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಫಾರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ನೋಡಬಹುದು. ಟ್ವೆಂಟಿ ಟ್ವೆಂಟಿ ಒನ್ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ one sixty seven percent returns ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ನೋಡಬಹುದು ಕರೆಕ್ಷನ್ ಅನ್ನ ಹಿಂದ ಈಗಲೂ ಹದಿನೆಂಟು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಇನ್ ಕೇಸ್ ಪ್ರಾಪರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಡೌನ್ಗೆ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಆಗಿತ್ತು. ಸೊ ಇಲ್ಲೂ ಕೂಡ ನೋಡಬಹುದು ಮೂವತ್ತು ಪರ್ಸೆಂಟ್ ಡೌನ್. ಸೊ ಸಣ್ಣ ಕಂಪನಿಗಳಲ್ಲಿ ಕಾಮನ್ ಆಗಿರುತ್ತೆ ಕರೆಕ್ಷನ್. ಹಾಗಂತ ದೊಡ್ಡ ಕಂಪನಿಗಳು ಬೀಳೋದೇ ಇಲ್ಲ ಅಂತಲ್ಲ. ಬಟ್ ದೊಡ್ಡ ಕಂಪನಿಗಳಲ್ಲಿ ಏನಾಗುತ್ತೆ ಅಂದ್ರೆ ಬಿದ್ರೆ ಬೈ ಮಾಡೋರು ಜಾಸ್ತಿ ಜನ ಇರ್ತಾರೆ. ಅವು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅಷ್ಟೇ ಹೆಚ್ಚು, ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಆಗಕ್ ಬಿಡೋದೇ ಇಲ್ಲ ತುಂಬಾ ಜನ. ಅಂದ್ರೆ ಬಿಗ್ ಇನ್ವೆಸ್ಟರ್ಸ್, ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಯಾಕಂದ್ರೆ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಬ್ಲೂ ಚಿಪ್ ಕಂಪನಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಅಂತಂದ್ರೆ ಅವ್ರು ಅದನ್ನ ಆಸ್ ಎ ಅಪರ್ಚುನಿಟಿ ಆಗಿ ಬಳಸ್ಕೊಳಕ್ ನೋಡ್ತಾರೆ. ಅಂತ ಸಮಯದಲ್ಲಿ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಶುರು ಮಾಡ್ಬಿಡ್ತಾರೆ ದೊಡ್ಡ ಕಂಪನಿಗಳಲ್ಲಿ. ಬಟ್ ಸಣ್ಣ ಕಂಪನಿಗಳಲ್ಲಿ ಅಷ್ಟು ಬೇಗ ಅವ್ರು ಮಾಡೋದಿಲ್ಲ. ಯಾಕಂದ್ರೆ ಅವರು ಮೂವತ್ ನಲ್ವತ್ ಐವತ್ತು ಪರ್ಸೆಂಟ್ ಡೌನ್ ಆಗ್ಲಿ ಅಂತ ಕಾಯ್ತಾರೆ ಅಥವಾ ಇನ್ವೆಸ್ಟೇ ಮಾಡೋದಿಲ್ಲ ಸಣ್ಣ ಕಂಪನಿಗಳಲ್ಲಿ. ಸೊ ಆ ರೀತಿ ಇರುತ್ತೆ. ಸೊ ಡೇಟಾ ಪ್ಯಾಟರ್ನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಜೆನ್ ಟೆಕ್ನಾಲಜೀಸ್, ಇದು ಕೂಡ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಇವತ್ತು ಎರಡು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಕೂಡ ಸಣ್ಣ ಕಂಪನಿನೇ ನೋಡಬಹುದು. ಆರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಫಾರ್ಟಿ ಫೈವ್ ಪರ್ಸೆಂಟ್ ನೋಡಬಹುದು. ಸೊ ಇದು ಲಾಸ್ಟ್ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಇಂದ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಆಲ್ಮೋಸ್ಟ್ ಎಲ್ಲಿತ್ತು ಅಲ್ಲೇ ಇದೆ ಹೈಯಿಂದ.
ಅಥವಾ ನೋಡ್ಬೋದು ಇನ್ನು ಸಿಕ್ಸ್ ಪರ್ಸೆಂಟ್ ಡೌನ್ ಇದೆ. ಸೊ ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗೋವಾಗ ಖಂಡಿತ ರೈಟ್ ಟೈಮ್ ಅಂತ ಕನ್ಸಿಡರ್ ಮಾಡ್ಬೋದು. ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಹಾಗಂತ ಇದರಲ್ಲಿ ಸೋಮವಾರ ಬೈ ಮಾಡಿ ಅಂತಲ್ಲ, ಬಟ್ ಈ ರೀತಿ ಇದ್ದಾಗ ಅದು ರೈಟ್ ಟೈಮ್. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ರ್ಯಾಲಿ ನೋಡ್ಬೋದು, ಒಂದು ಫ್ಯೂ ಡೇಸ್ ಅಲ್ಲಿ ರ್ಯಾಲಿ ಬಂದ್ಬಿಡುತ್ತೆ ಮೂವತ್ತೇಳು ಪರ್ಸೆಂಟ್. ಜುಲೈ ಏಳರಿಂದ ಜುಲೈ ಹದಿಮೂರು ಒಂದು ವಾರ ಮೂವತ್ತೇಳು ಪರ್ಸೆಂಟ್ ಜಂಪ್. ಈ ರೀತಿ ರ್ಯಾಲಿ ಬಂದಾಗ ತುಂಬಾ ಜನ ಜಂಪ್ ಆಗ್ತಾರೆ. ಬಟ್ ಈ ರೀತಿ ಇನ್ವೆಸ್ಟ್ ಮಾಡಿ ಈ ರೀತಿ ಟ್ರೇಡ್ ಆಗೋವಾಗ ಕಾಯ್ಕೊಂಡು ಕೂರ್ಬೇಕು ಈ ರೀತಿ ರ್ಯಾಲಿಗೆ. ಯಾಕಂದ್ರೆ ಇನ್ ಕೇಸ್ ಈ ರ್ಯಾಲಿಯನ್ನ ನೋಡಿ ಯಾರಾದ್ರೂ ಇಲ್ಲಿ ಬೈ ಮಾಡಿದ್ರೆ ಆರು ತಿಂಗಳಿಂದ ಯಾವುದೇ ರಿಟರ್ನ್ಸ್ ಇಲ್ಲ. ಹಾಗೆ ತುಂಬಾ ಜನ ಡೌನ್ ಕೂಡ ಆಗಿತ್ತು, ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು. ಎಷ್ಟೋ ಜನ ಆ ಡೌನ್ ಫಾಲ್ ಅನ್ನ ಬೇರ್ ಮಾಡದೆ ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ. ಸೊ ಇದು ಕೂಡ ಒಂದು ಒಳ್ಳೆ ಕಂಪನಿನೇ, ಆರು ತಿಂಗಳಿಂದ ಸೇಮ್ ರೇಂಜ್ ಅಲ್ಲಿ ಇದೆ ಅಂತ ಬ್ಯಾಡ್ ಕಂಪನಿ ಆಗೋದಿಲ್ಲ. ಸ್ಟಾಕ್ ಗಳು ಮೂವ್ ಆಗೋದೇ ಹೀಗೆ. ಈ ರೀತಿ ಕನ್ಸಾಲಿಡೇಟ್ ಆದಾಗ್ಲೇ ನಾವು ಬೈ ಮಾಡ್ಬೇಕಾಗಿರೋದು ಯಾವುದೇ ಒಂದು ಸ್ಟಾಕ್ ಅನ್ನು. ಬಟ್ ತುಂಬಾ ಜನ ಈ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು, ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅದು ಹ್ಯೂಮನ್ ಸೈಕಾಲಜಿ. ಮೇ ಬಿ ನಮ್ಮ ವ್ಯೂವರ್ಸ್ ಯಾರು ಆಗ ಮಾಡಲ್ಲ ಅನ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ನೋಡಬಹುದು. ಸ್ಟಾಕ್ ಅಲ್ಲಿ ಪ್ರತಿ ಸಲ ರ್ಯಾಲಿ ಬಂದಾಗ್ಲೂ ಕನ್ಸಾಲಿಡೇಟ್ ಆಗಿದೆ. ಸೊ ಇಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಸ್ವಲ್ಪ ರ್ಯಾಲಿ ಬಂತು, ಮತ್ತೆ ಕನ್ಸಾಲಿಡೇಟ್ ಆಯ್ತು. ಮತ್ತೆ ಟ್ವೆಂಟಿ ಒನ್ ಅಲ್ಲಿ ರ್ಯಾಲಿ ಬಂತು, ಕನ್ಸಾಲಿಡೇಟ್ ಆಯ್ತು. ಮತ್ತೆ ಟ್ವೆಂಟಿ ತ್ರೀ ನಲ್ಲಿ ರ್ಯಾಲಿ ಬಂತು, ಕನ್ಸಾಲಿಡೇಟ್ ಆಗಿದೆ. ಸೊ ಮತ್ತೆ ಇನ್ನೊಂದ್ಸಲ ರ್ಯಾಲಿ ಬರುತ್ತೆ, ಅದು ಮೇ ಬಿ ನೆಕ್ಸ್ಟ್ ಮಂತ್ ಬರ್ಬೋದು, ಅದ್ರ ನೆಕ್ಸ್ಟ್ ಮಂತ್ ಬರ್ಬೋದು, ಯಾವತ್ತೋ ಒಂದಿನ ಬರುತ್ತೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ. ಹಾಗೆ ನೆಕ್ಸ್ಟ್ ಇನ್ನೂ ಸಾಕಷ್ಟು ಡಿಫೆನ್ಸ್ ಸ್ಟಾಕ್ ಗಳಿದಾವೆ. ಅಸ್ತ್ರ ಮೈಕ್ರೋ ನೋಡಿದ್ವಿ, ಅವಾಂಟೆಲ್ ಇದೇನಂತ ಒಳ್ಳೆ ಕಂಪನಿ ಏನಲ್ಲ, ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಬಟ್ ಇದು ಟೆಲಿಕಮ್ಯುನಿಕೇಶನ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಭಾರತ್ ಡೈನಾಮಿಕ್ಸ್ ನೋಡಿದ್ವಿ, ಬಿ ಎಲ್ ಕೂಡ ನೋಡಿದ್ವಿ, ಭಾರತ್ ಫೋರ್ಜ್ ನೋಡಿದ್ವಿ, ಕೊಚಿನ್ ಶಿಪ್ ಯಾರ್ಡ್ ಶಿಪ್ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇದು ಕೂಡ ಡಿಫೆನ್ಸ್ ಗೆ ಬರುತ್ತೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಡೇಟಾ ಪ್ಯಾಟರ್ನ್ಸ್ ನೋಡಿದ್ವಿ, ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಕೂಡ ಇದೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ನೋಡಿದ್ವಿ, ಐಡಿಯಾ ಫೋರ್ಜ್ ಕೂಡ ಇದೆ, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಕೇನ್ಸ್ ಟೆಕ್ನಾಲಜಿ ಕೂಡ ಇದೆ, ಮಜಗಾವ್ ಡಾಕ್ ಇದೆ, ಎಮ್ಟಾರ್ ಪರಸ್ ಡಿಫೆನ್ಸ್ ಇದೆ, ಇದು ಕೂಡ ಟ್ವೆಂಟಿ ಟ್ವೆಂಟಿ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಸೋಲಾರ್ ಇಂಡಸ್ಟ್ರೀಸ್ ಕೂಡ ಬರುತ್ತೆ, ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗಂತ ಈ ನ್ಯೂಸ್ ಎಲ್ಲವಕ್ಕೂ ಪಾಸಿಟಿವ್ ಅಂತಲ್ಲ, ಬಟ್ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಸೊ ನೀವು ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ಖಂಡಿತ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಇನ್ನು ಒಳ್ಳೆ ಡೆವಲಪ್ಮೆಂಟ್ಸ್ ಆಗುತ್ತೆ, ಸೊ ಆಗ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ನಾವು ಗಳಿಸಲಿಕ್ಕೆ ಸಾಧ್ಯ ಆಗಬಹುದು. ಸೊ ಇಂಟ್ರೆಸ್ಟ್ ಇರೋರು ಎಲ್ಲ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಹಾಗಂತ ಎಲ್ಲ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಏನಲ್ಲ, ಇಷ್ಟ ಆಗೋ ಎರಡು ಮೂರು ಅಥವಾ ಒಂದು ಸ್ಟಾಕ್ ಅನ್ನ ಸೆಲೆಕ್ಟ್ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.